ಬಂಗಾಳದ ಸರ್ಕಾರಿ ಪ್ರಾಯೋಜಿತ ಹಿಂಸಾಚಾರ ತಡೆಗೆ AFSPA ಬ್ರಹ್ಮಾಸ್ತ್ರದ ಪ್ರಯೋಗವಾಗುತ್ತಾ? ಏನಿದು AFSPA ಕಾಯ್ದೆ 1958? ಈ ಕಾಯ್ದೆ ಜಾರಿಯಾದರೆ ಏನೆಲ್ಲ ಪರಿಣಾಮಗಳಾಗುತ್ತೆ? ಬಂಗಾಳದಲ್ಲಿನ ಹಿಂಸಾಚಾರ ತಡೆಗೆ ಸೇನೆಗೆ ಪರಮಾಧಿಕಾರ ಸಿಗುತ್ತಾ? ಸ್ನೇಹಿತರೆ, ಪಶ್ಚಿಮ ಬಂಗಾಳದ MURSHIDABAD ಜಿಲ್ಲೆಯಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ ಅನ್ನುವಂಥ ನೆಪವನ್ನ ಒಡ್ಡಿ ಅಲ್ಲಿನ ಹಿಂದೂಗಳ ಮೇಲೆ ಹಿಂಸಾಚಾರ ನಡೆಸಿದಂತಹ ಘಟನೆಗಳು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಪಶ್ಚಿಮ ಬಂಗಾಳದ mamata banerjee ಸರ್ಕಾರ ಈ ಹಿಂಸಾಚಾರವನ್ನು ತಡೆಯುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿತ್ತು. ಕೊನೆಗೂ 400ಕ್ಕೂ ಹೆಚ್ಚು ಹಿಂದೂಗಳು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ಉಟ್ಟ ಬಟ್ಟೆಯಲ್ಲಿಯ ಪಕ್ಕದ ಜಿಲ್ಲೆಗೆ ಗುಳೆ ಹೋಗಬೇಕಾದಂತಹ ದೈನೇಸಿ ಪರಿಸ್ಥಿತಿ ಬಂದು ಬಿಟ್ಟಿತ್ತು. ಇದೀಗ ಕೇಂದ್ರ ಸರ್ಕಾರವು ಅಲ್ಲಿನ ಹಿಂಸಾಚಾರವನ್ನು ತಡೆಗಟ್ಟೋದಕ್ಕೆ ಸೇನೆಗೆ ಪರಮಾಧಿಕಾರವನ್ನು ನೀಡುವ AFSPA ಕಾಯ್ದೆಯನ್ನ ಜಾರಿ ಮಾಡುವ ಬಗ್ಗೆ ಗಂಭೀರವಾಗಿ ಚಿಂತನೆಯನ್ನು ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನಿದು AFSPA ಕಾಯ್ದೆ? ಇದು ಜಾರಿಯಾದರೆ ಏನೆಲ್ಲ ಪರಿಣಾಮಗಳಾಗುತ್ತೆ ಅನ್ನೋದರ ಬಗ್ಗೆ ನಾವೀಗ ತಿಳಿದುಕೊಂಡು ಬರೋಣ ಬನ್ನಿ. AFSPA Act 1958, Armed Forces Special Power Act, ಸಶಸ್ತ್ರ ಪಡೆಗಳ ವಿಶೇಷಾಧಿಕಾರ ಕಾಯ್ದೆ. ಇದನ್ನು ಮೊದಲು ಜಾರಿ ಮಾಡಿದ್ದು ಬ್ರಿಟಿಷರು. 1942ರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸ್ತಾ ಇದ್ದಂಥ ಸ್ವಾತಂತ್ರ್ಯ ಹೋರಾಟಗಾರರ ವಿರುದ್ಧ ಮೊದಲ ಬಾರಿಗೆ ಈ ಕಾಯ್ದೆಯನ್ನ ಜಾರಿ ಮಾಡಲಾಯಿತು. ಸ್ವಾತಂತ್ರ್ಯ ನಂತರ 1958ರಲ್ಲಿ ಇದು AFSPA ಕಾಯ್ದೆಯಾಗಿ ರೂಪುಗೊಂಡಿತ್ತು. ಮುಖ್ಯವಾಗಿ ಈಶಾನ್ಯದ ರಾಜ್ಯಗಳಲ್ಲಿ ಬಂಡುಕೋರರ ಹಿಂಸಾಚಾರವನ್ನು ತಡೆಗಟ್ಟಲು ಈ ಕಾಯ್ದೆಯನ್ನು ರೂಪುಗೊಳಿಸಲಾಯಿತು. ಇದನ್ನ ಮೊದಲು 1958ರಲ್ಲಿ ಅಸ್ಸಾಂ ಮತ್ತು ಮಣಿಪುರ ರಾಜ್ಯಗಳಲ್ಲಿ ಜಾರಿಗೊಳಿಸಲಾಗಿತ್ತು. AFSPA ಕಾಯ್ದೆಯನ್ನ ಎಲ್ಲಿ ಎಲ್ಲ ಜಾರಿ ಮಾಡಬಹುದು? ಭಾರತದ ಯಾವುದೇ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಈ ಕಾಯ್ದೆಯನ್ನ ಜಾರಿ ಮಾಡಬಹುದು. ಯಾವುದೇ ಪ್ರದೇಶಗಳಲ್ಲಿ ಗಲಭೆ, ಹಿಂಸಾಚಾರದಂತಹ ಗಂಭೀರ ಪ್ರಕರಣಗಳು ಘಟಿಸಿದಾಗ ಆ ಪ್ರಕರಣವನ್ನ ಆಯಾ ರಾಜ್ಯಗಳು ನಿಯಂತ್ರಿಸಲು ವಿಫಲ ಆದಾಗ ಕೇಂದ್ರ ಸರ್ಕಾರವು ಈ ಕಾಯ್ದೆಯನ್ನ ನೇರವಾಗಿ ಜಾರಿ ಮಾಡಬಹುದು. ಈ ಕಾಯ್ದೆ ಜಾರಿ ಮಾಡುವುದರಿಂದ ಆಗುವ ಪರಿಣಾಮಗಳೇನು? ಗಲಭೆ ಪೀಡಿತ ಪ್ರದೇಶಗಳಲ್ಲಿ ಗಲಭೆಯನ್ನು ನಿಯಂತ್ರಿಸಬೇಕು ಮತ್ತು ಶಾಂತಿಯನ್ನು ಮರುಸ್ಥಾಪಿಸಬೇಕು ಅನ್ನುವಂತಹ ಉದ್ದೇಶದಿಂದ AFSPA ಕಾಯ್ದೆಯನ್ನು ಜಾರಿ ಮಾಡಲಾಗುತ್ತೆ. ಈ ಕಾಯ್ದೆ ಜಾರಿಯಾದರೆ ಅಷ್ಟೂ ಪ್ರದೇಶಗಳು ಸೇನೆಯ ಹಿಡಿತಕ್ಕೆ ಬರುತ್ತೆ. ಸೇನೆಗೆ ಗಲಭೆಕೋರರನ್ನ ಯಾವುದೇ ಅರೆಸ್ಟ್ ವಾರೆಂಟ್ ಇಲ್ಲದೆ ಬಂಧಿಸುವ, ವಿಚಾರಣೆ ಮಾಡುವ ಅಧಿಕಾರ ಇರುತ್ತೆ. ಈ ಕಾಯ್ದೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲು ಎಚ್ಚರಿಕೆ ನೀಡಿ ಗುಂಡಿನ ದಾಳಿ ನಡೆಸುವ ಅಧಿಕಾರವೂ ಕೂಡ ಸೇನಾಪಡೆಗಳಿಗೆ ಇದೆ. ಗಲಭೆ ಪೀಡಿತ ಪ್ರದೇಶಗಳಲ್ಲಿ ಸೇನೆಗೆ ಗಲಭೆಯನ್ನು ನಿಯಂತ್ರಿಸಲು ಬೇಕಾದ ಕ್ರಮಗಳಿಗೆ ಕಾನೂನು ವಿನಾಯಿತಿಯನ್ನು ಕೂಡ ಈ ಕಾಯ್ದೆ ನೀಡುತ್ತೆ. ಸಶಸ್ತ್ರ ಪಡೆಗಳು ಈ ಕಾಯ್ದೆಯ ನೆರವಿನಿಂದ ಗಲಭೆಕೋರರ ಮನೆಗಳಿಗೆ ದಾಳಿ ಮಾಡುವ, ಶೋಧಿಸುವ, ಕಂಡಲ್ಲಿ ಗುಂಡು ಅಂದರೆ ಕರ್ಫ್ಯೂ ವಿಧಿಸುವ ಎಲ್ಲ ಅಧಿಕಾರವನ್ನು ಕೂಡ ಪಡೆದುಕೊಳ್ಳುತ್ತೆ.
ಪ್ರಸ್ತುತ ಈ ಕಾಯ್ದೆ ಎಲ್ಲೆಲ್ಲ ಜಾರಿಯಲ್ಲಿದೆ? ಪ್ರಸ್ತುತ ಈಶಾನ್ಯ ಭಾರತದ 4 ರಾಜ್ಯಗಳ 31 ಜಿಲ್ಲೆಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ AFSPA ಕಾಯ್ದೆ ಜಾರಿಯಲ್ಲಿದೆ. ಹಾಗೆಯೇ 11 ಜಿಲ್ಲೆಗಳ ಆಯ್ದ ತಾಲೂಕುಗಳಲ್ಲಿ ಕೂಡ ಈ ಕಾಯ್ದೆ ಜಾರಿಯಲ್ಲಿದೆ. ಈ ಹಿಂದೆ 80-90ರ ದಶಕದಲ್ಲಿ ಪಂಜಾಬ್ನಲ್ಲಿ ಸಿಖ್ ಪ್ರತ್ಯೇಕತಾವಾದಿ ಚಟುವಟಿಕೆಗಳು ಹೆಚ್ಚಾದ ಸಮಯದಲ್ಲಿ ಈ ಕಾಯ್ದೆಯನ್ನು ಸಂಪೂರ್ಣವಾಗಿ ಜಾರಿ ಮಾಡಲಾಗಿತ್ತು. ಕಾಶ್ಮೀರದಲ್ಲೂ 90ರ ದಶಕದಲ್ಲಿ ಈ ಕಾಯ್ದೆ ಜಾರಿಯಲ್ಲಿತ್ತು. ಇದೀಗ ಕೇಂದ್ರ ಸರ್ಕಾರವು ಪಶ್ಚಿಮ ಬಂಗಾಳದ ಗಲಭೆ ಪೀಡಿತ ಪ್ರದೇಶಗಳಲ್ಲಿ AFSPA ಕಾಯ್ದೆಯನ್ನು ಜಾರಿಗೊಳಿಸಲು ಗಂಭೀರ ಚಿಂತನೆಯನ್ನು ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಸದ್ಯದಲ್ಲೇ ಇದರ ಅಧಿಕೃತ ಪ್ರಕಟಣೆ ಹೊರಬೀಳುವ ಸಾಧ್ಯತೆ ಇದೆ. ಈ ಮೂಲಕ ಗಲಭೆಯನ್ನು ನಿಯಂತ್ರಿಸುವ ಹಾಗೆಯೇ mamata banerjee ಸರ್ಕಾರದ ಮೇಲೆ ಗದಾಪ್ರಹಾರವನ್ನು ನಡೆಸುವ ಕಾರ್ಯಕ್ಕೆ ಕೇಂದ್ರ ಸರ್ಕಾರ ಕೈ ಹಾಕಲಿದೆ ಅಂತ ಹೇಳಲಾಗ್ತಾ ಇದೆ.